ಓಂ ನಮೋ ಭಗವತೆ ರಘುನಾಥಾಯ. ಇಂದಿನ ಜ್ಞಾನಾಮೃತವಾಣಿ: ಶಕ್ತಿಯಲ್ಲಿ ಅಮೃತ ಯೋಗವಿದೆ, ಭಕ್ತಿಯಲ್ಲಿ ಅಮೃತಮಯವಾದಂತಹ ಸ್ವರೂಪ ಬೆಳಗುತ್ತಿದೆ. ಅಂದರೆ ಶಕ್ತಿ ಅಂತ ನಾವೇನು ನಂಬಿರ್ತೀವಿ, ಭಗವಂತನ ಯಾವುದೇ ರೂಪ ಇರ್ಬೋದು, ಅದರಲ್ಲಿ ಅಮೃತಮಯವಾದಂತಹ ಯೋಗ ಇದೆ, ಅದು ನಿನ್ನನ್ನು ಕಾಯ್ತಾ ಇದೆ, ಆ ಶಕ್ತಿ ನಿನ್ನನ್ನು ನಡೆಸ್ತಾ ಇದೆ. ಆ ಶಕ್ತಿಯಲ್ಲಿ ನೀನು ಮನಸ್ಸಿಟ್ಟು ಭಕ್ತಿಯನ್ನು ಕೇಂದ್ರೀಕರಿಸಿದಾಗ ಅಲ್ಲಿ ನಿನಗೆ ಪರಿಪೂರ್ಣವಾದಂತಹ ಯೋಗ್ಯವಾದಂತಹ ಫಲಗಳು ಸಿಗ್ತಾ ಸಾಗುತ್ತೆ. ಇಲ್ಲಿ ಒಂದು ಶಕ್ತಿಯಲ್ಲಿ ಭಕ್ತಿ ಮತ್ತು ಯೋಗ ಅನ್ನೋದು ಪರಿಪೂರ್ಣವಾದಂತಹ ಬಲ ಕೊಡುತ್ತೆ. ಯೋಗ ಅಂತ ಹೇಳಿದ್ರೆ ಆ ಶಕ್ತಿಯನ್ನು ನಾವು ಆರಾಧಿಸುವಂತಹ ಕ್ರಮಕ್ಕೆ ಭಕ್ತಿ ಅಂತ ಹೇಳ್ತೀವಿ. ಆ ಶಕ್ತಿಯು ನಮ್ಮನ್ನು ಆರೈಕೆ ಮಾಡುವಂತಹ ಕ್ರಮಕ್ಕೆ ಯೋಗ ಅಂತ ಹೇಳ್ತೀವಿ. ಹಾಗೆ ಯೋಗ ಮತ್ತು ಶಕ್ತಿ ಅನ್ನೋದು ಒಂದು ದೈವತ್ವದ ಮೂಲ ತತ್ವ. ಯಾವುದೇ ದೇವತಾ ಯೋಗವನ್ನು ನಂಬಿಕೊಂಡು ಹೋದಾಗ ಅಲ್ಲಿ ಜ್ಞಾನದ ಯೋಗ ಅನ್ನೋದು ಮತ್ತು ಭಕ್ತಿಯ ಯೋಗ ಅನ್ನೋದರಲ್ಲಿ ಆ ಶಕ್ತಿಯು ನಮ್ಮನ್ನು ಪೋಷಣೆ ಮಾಡ್ತಾ ಇರುತ್ತೆ. ನಾವು ಜ್ಞಾನಿಗಳೂ ಆಗ್ತೀವಿ, ಪರಿಪೂರ್ಣವಾದಂತಹ ಗ್ರಹಿಕೆಯಲ್ಲಿ ಭಕ್ತ ಯೋಗವನ್ನು ಸಹ ಪಡೆಯುತ್ತಾ ಸಾಕ್ತೀವಿ ಅನ್ನೋದೇ ಇದರ ಮೂಲ ಅರ್ಥ ಆಗಿರುತ್ತೆ. ಪರಿಪೂರ್ಣವಾದಂತಹ ದೈವ ಸಾಧನ ಮಾರ್ಗದಲ್ಲಿ ಸಾಗ್ತಾ ಇರುವಂತಹ ಎಷ್ಟೋ ಗುರುಗಳ ಅನುಗ್ರಹ ಫಲದಲ್ಲಿ ನಡೀತಾ ಇದ್ದೀವಿ. ಅವರ ಅನುಗ್ರಹದಲ್ಲಿ ಸಮಸ್ತ ಜೀವರಾಶಿಗಳು ಅನ್ನೋದು ಏನಿದೆ ಪರಿಪೂರ್ಣವಾದಂತಹ ಅಮೃತ ಪೋಷಣೆಯಲ್ಲಿ ನಡೀತಾ ಇರಲಿ. ಭಗವಂತನ ಕೃಪೆ ಸದಾ ಜಗತ್ತಿನ ಮೇಲೆ ಇರಲಿ. ಸತ್ಯೋಹಂ ಅಮೃತೋಹಂ.